ಕಾಡ ಬೆಳದಿಂಗಳು ಈ ಸಂಸಾರ ಕತ್ತಲೆ ಬೆಳದಿಂಗಳು, ಕಾಡ ಬೆಳದಿಂಗಳು ಈ ಸಂಸಾರ ಕತ್ತಲೆ ಬೆಳದಿಂಗಳು. ಕೃಷ್ಣ ಕೃಷ್ಣ ಕೃಷ್ಣ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಸ್ನೇಹಿತರೆ, ಇವತ್ತಿನ ದೇವರ ಶ್ಲೋಕ ಹೇಗಿದೆ ಅಂದರೆ, ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂಚ ಸಂಶಸಿ ಯಚ್ಛ್ರೇಯಯೇತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ದೇವರಲ್ಲಿ ಅರ್ಜುನ ಕೇಳ್ತಾನೆ, ಭಗವಂತ ನೀನು ಕರ್ಮಗಳ ತ್ಯಾಗ ಮಾಡಬೇಕು ಹಾಗೂ ಕಾಮನೆಗಳಿಲ್ಲದೆ ಕರ್ಮವನ್ನು ಮಾಡಬೇಕು ಎಂಬುದಾಗಿ ಎರಡನ್ನೂ ಹೇಳಿರುವೆಯಲ್ಲ, ಅದರಲ್ಲಿ ಯಾವುದು ಉತ್ತಮವಾದದ್ದು ಮತ್ತು ಶ್ರೇಯಸ್ಸನ್ನು ಕೊಡುವಂಥದ್ದು, ಅದನ್ನು ನಿಶ್ಚಿತವಾಗಿ ನನಗೆ ಹೇಳಬೇಕಪ್ಪ, ನನಗೆ ತಿಳಿಯುವುದಿಲ್ಲ ಎಂದು ಹೇಳ್ತಾನೆ. ಅರ್ಜುನನೇ ಜ್ಞಾನಿ, ಅವನೇ ಹೀಗೆ ಕೇಳಬೇಕಾದ್ರೆ ಸ್ನೇಹಿತರೆ ನಮ್ಮ ಪಾಡೇನು, ನಮ್ಮ ನಿಮ್ಮಂಥವರ ಪಾಡೇನು ಅಲ್ವಾ? ಹಾಗೆಯೇ ದೇವರಲ್ಲಿ ಕೇಳ್ತಾರೆ, ತ್ಯಾಗ ಮಾಡಬೇಕು, ಕರ್ಮಗಳ ತ್ಯಾಗ ಮಾಡಬೇಕು. ಈಗ ನಾವೆಲ್ಲ ದಿನನಿತ್ಯ ಕೇಳ್ತಾ ಬರ್ತಾ ಇದ್ದೇವೆ, ಕರ್ಮಗಳ ತ್ಯಾಗ ಮಾಡಬೇಕು, ಫಲಾಪೇಕ್ಷೆ ಇಲ್ಲದೆ ಕರ್ಮವನ್ನು ಮಾಡಬೇಕು ಅಂತ ಎಷ್ಟೋ ಒಂದು ಎಪಿಸೋಡಿಂದ ನಾವು ಕೇಳ್ತಾ ಬರ್ತೇವೆ ಇದ್ದೇವಲ್ಲ, ಅದನ್ನು ಪುನಃ ಅವನು ಅರ್ಜುನ ದೇವರಲ್ಲಿ ಕೇಳ್ತಾನೆ, ಇದರಲ್ಲಿ ಉತ್ತಮವಾದದ್ದು ಶ್ರೇಯಸ್ಸು ಯಾವುದದ್ದು ಹೇಳಪ್ಪ ಎಂದು ಹೇಳ್ತಾನೆ. ಆಗ ದೇವರು ಹೇಳ್ತಾರೆ, ಕರ್ಮಗಳ ತ್ಯಾಗ ಮತ್ತು ನಿಷ್ಕಾಮ ಕರ್ಮ ಇವೆರಡೂ ಉತ್ತಮವೇ. ಕರ್ಮಗಳ ತ್ಯಾಗ ಮತ್ತು ನಿಷ್ಕಾಮ ಕರ್ಮ ಇವೆರಡೂ ಉತ್ತಮವೇ. ಆದರೆ ಇವೆರಡರಲ್ಲಿ ನಿಷ್ಕಾಮವು ಸುಲಭವಾದ ಕಾರಣ ಯಾವುದಕ್ಕೆ ನಿಷ್ಕಾಮ ಕರ್ಮವು ಯಾವುದಕ್ಕೆ ಸುಲಭವಾದ ಕಾರಣ ಎಂದರೆ ಕರ್ಮವನ್ನು ಬಿಡಲಿಕ್ಕೆ, ಕಾಮನೆಗಳನ್ನು ಬಿಟ್ಟು ಕೆಲಸವನ್ನು ಮಾಡಬೇಕು. ಫಲಾಪೇಕ್ಷೆ ಇಲ್ಲದೆ ಕರ್ಮಗಳ ತ್ಯಾಗ, ನಿಷ್ಕಾಮ ಕರ್ಮ ಎರಡೂ ಒಂದೇ. ಅದು ನಾಣ್ಯದ ಎರಡು ಮುಖವಿದ್ದಂತೆ. ನಿಷ್ಕಾಮ ಕರ್ಮವೇ ಫಲಾಪೇಕ್ಷೆ ಇಲ್ಲದ ಕರ್ಮ ಕರ್ಮವಾಗ್ತದೆ. ಅದನ್ನು ಮಾಡಬೇಕು. ಯಾರು ಯಾರನ್ನೂ ದ್ವೇಷಿಸುವುದಿಲ್ಲವೋ, ಅವಲಂಬಿಸುವುದಿಲ್ಲವೋ ಆತ ನಿಜವಾಗಿಯೂ ಸನ್ಯಾಸಿಯಾಗಿರ್ತಾನೆ ಅಂತಾನೆ ದೇವರು. ಯಾರನ್ನೂ ದ್ವೇಷಿಸುವುದಿಲ್ಲ, ದ್ವೇಷ ಅನ್ನೋದೇ ಇಲ್ಲ ಒಬ್ಬ ಮನುಷ್ಯನಿಗೆ ಅಂತ ತಿಳ್ಕೊಳ್ಳಿಯಪ್ಪ. ಅವರು ಯಾರು ನೋಡಿ, ನಮಗೆಲ್ಲ ಒಂದು ಸದ್ಗುರು ಅಂತ ಇರ್ತಾರೆ, ಜಗದ್ಗುರುಗಳಂತ ಇರ್ತಾರೆ. ಈಗಿನ ಜಗದ್ಗುರುಗಳಿಗೆ ಅದು ಉಂಟಪ್ಪ, ನಾನು ತುಂಬ ಕಡೆ ಕಂಡಿದ್ದೇನೆ. ಆದರೆ ಕೆಲವೊಂದು ಜಗದ್ಗುರುಗಳಲ್ಲಿ ಅದಿಲ್ಲ. ಅವರಿಗೆ ಯಾರಲ್ಲೂ ದ್ವೇಷವಿಲ್ಲ, ಯಾರಲ್ಲೂ ಅಸೂಯೆ ಇಲ್ಲ, ಯಾರಲ್ಲೂ ಸಿಟ್ಟಿಲ್ಲ, ಯಾರಲ್ಲೂ ಮೋಹ ಇಲ್ಲ. ಅವರು ಜಗದ್ಗುರುಗಳು. ಅಂಥವರು ಇದ್ದಾರೆ ಇದ್ದಾರೆ. ನಾವು ಹುಡುಕಿಕೊಂಡು ಹೋಗಬೇಕು. ಎಲ್ಲರೂ ಈಗ ಕಪಟಿ ಸನ್ಯಾಸಿಗಳಿರುವುದಿಲ್ಲ, ಕಪಟಿ ಜಗದ್ಗುರುಗಳಿರುವುದಿಲ್ಲ. ಅದರಲ್ಲೂ ಪರಿಶುದ್ಧರಾದರು ಜ್ಞಾನಿ ಜ್ಞಾನಿಗಳು, ಶ್ರೇ ಶ್ರೇಷ್ಠ ಜ್ಞಾನಿಗಳು ಜಗದ್ಗುರುಗಳಿದ್ದಾರೆ. ಅವರಿಗೆ ಮಾತ್ರ ಈ ಗುಣಗಳೆಲ್ಲವೂ ಇರುತ್ತದೆ. ಅವನಿ ಆ ಅವನಿಗೆ ಯಾವುದೇ ಅಪೇಕ್ಷೆ ಆಗಲಿ ಗೊಂದಲಗಳಾಗಲಿ ಇರುವುದಿಲ್ಲ ಎಂದು ದೇವರು ಹೇಳ್ತಾರೆ. ಹೌದಲ್ವಾ? ಅವರಿಗೆ ಯಾವುದೇ ಗೊಂದಲ ಇರುವುದಿಲ್ಲ, ಯಾವುದೇ ಅಪೇಕ್ಷೆ ಇರುವುದಿಲ್ಲ. ಎಲ್ಲವನ್ನು ಬಿಟ್ಟು ಕಾವಿದಾರಿಯಾಗಿ ದಂಡ ಹಿಡಿದ ಜಗದ್ಗುರುಗಳವರು. ಹಾಗಾಗಿ ಯಾವುದೇ ಕಟ್ಟುಪಾಡು ಬಂಧನಗಳಿಲ್ಲದೆ ಸುಖವಾಗಿ ಇರ್ತಾರೆ ಅವರು. ನೋಡಿ, ಸನ್ಯಾಸಿ ತೆಗೆದುಕೊಳ್ಳುವಾಗ ಇದು ನಾವು ನೋಡಿದ್ದಂಥ ಒಂದು ಪ್ರಸಂಗವೇ ಆಗಿರ್ತದೆ. ಅವರು ಯಾವ ದಿನ ಸನ್ಯಾಸವನ್ನು ತೆಗೆದುಕೊಂಡ್ರೋ ಅದರ ದಿ ಆ ದಿವಸವೇ ಅವರು ಎಲ್ಲ ಮಾತೃ ಋಣ, ಪಿತೃ ಋಣ ಎಲ್ಲವುದನ್ನು ತೀರಿಸಿಕೊಂಡು ಸನ್ಯಾಸ ತೆಗೆದುಕೊಳ್ಳಬೇಕು. ನಿಜವಾದ ಜಗದ್ಗುರುಗಳು ಅವರೇ. ಯಾವ ಬಂಧನವೂ ಅವರಿಗಿಲ್ಲ. ಅವರ ಒಂದೇ ಒಂದು ಲಕ್ಷ್ಯ ಎಂದರೆ, ಅವರದ್ದು ಗುರಿ ಎಂದರೆ ಲೋಕ ಕಲ್ಯಾಣ ಅಷ್ಟಕ್ಕೆ. ನಮ್ಮಂಥವರಿಗೆಲ್ಲ ಒಂದು ಒಳ್ಳೆಯ ಪ್ರವಚನಗಳು, ಜ್ಞಾನ ಸಂ ಜ್ಞಾನ ಒಂದು ಕೊಡುವುದು ಅವರ ಕೆಲಸವಾಗಿದೆ. ಆದ್ದರಿಂದ ಅವರು ಯಾವುದೇ ಬಂಧನಕ್ಕೊಳಗಾಗುವುದಿಲ್ಲ.
ಆದರೆ ಅಜ್ಞಾನಿಗಳು ಈ ಕರ್ಮಯೋಗ ಮತ್ತು ನಿಷ್ಕಾಮ ಕರ್ಮ ಇದೆರಡನ್ನೂ ಬೇರೆ ಬೇರೆ ಅಂತ ತಿಳಿದಿದ್ದಾರೆ ಅಂತ ದೇವರು ಹೇಳ್ತಾರೆ. ಅಜ್ಞಾನಿಗಳಂದರೆ ನಾವೇ, ನಮಗೆ ಜ್ಞಾನ ಇಲ್ಲ, ಅರ್ಧ ಜ್ಞಾನ ನಮಗೆಲ್ಲ. ನಾವೇನು ತಿಳ್ಕೊಂಡಿರ್ತೇವೆ, ಅಯ್ಯೋ ಈ ಕರ್ಮಯೋಗ ಅಂತೆ, ನಿಷ್ಕಾ ಕರ್ಮ ನಿಷ್ಕಾಮ ಕರ್ಮ ಇದೇನು ಏನು ಅಂತ ಇನ್ನೂ ಅನ್ವೇಷಣೆಗೆ ಹೊರಡ್ತಾ ಇದ್ದೇವೆ ನಾವು. ಹಾಗಲ್ಲ, ಕರ್ಮಯೋಗ ಅಂದರೆ ನಾವು ಮಾಡುವ ಒಳ್ಳೆಯ ಕೆಲಸ. ನಿಷ್ಕ ನಿಷ್ಕಾಮ ಕರ್ಮ ಅಂದರೆ ಅಂದರೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡುವ ಕೆಲಸ, ಒಳ್ಳೆಯ ಕೆಲಸಗಳು, ಒಳ್ಳೆಯ ದಾರಿ, ಅದು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಿದಲ್ಲಿ ಅದು ಎರಡು ಒಂದೇ ಆಗ್ತದೆ. ಇದರಲ್ಲಿ ಯಾವುದನ್ನು ಒಂದನ್ನು ಚ ಯಾರು ಚೆನ್ನಾಗಿ ಆಚರಿಸಿ ಅನುಸರಿಸ್ತಾರೋ ಅವರು ಎರಡರ ಫಲವನ್ನು ಪಡೆಯುತ್ತಾರಂತೆ. ನೋಡಿ, ಈಗ ಒಳ್ಳೆಯ ಕರ್ಮಯೋಗ ಎಲ್ಲ ಜ್ಞಾನಿಗಳು ಮಾಡ್ತಾರಲ್ಲ, ಅವರು ಯಾವುದೇ ಅಪೇಕ್ಷೆ ಇದ್ದು ಮಾಡುವುದಲ್ಲ, ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾರೆ. ಹಾಗೆ ನಮಗೂ ಕೆ ಕೆಲವು ಒಂದು ಸಂದರ್ಭಗಳು ಸಿಗ್ತದೆ ಆ ಥರ ಒಂದು ಕೆ ಕಾರ್ಯಗಳನ್ನು ಮಾಡಲಿಕ್ಕೆ, ಸತ್ಕರ್ಮಗಳನ್ನು ಮಾಡಲಿಕ್ಕೆ ನಮಗೂ ಒಂದೊಂದು ಸಂದರ್ಭಗಳು, ಸಣ್ಣ ಸಣ್ಣ ಸಂದರ್ಭಗಳು, ಸಣ್ಣ ಸಣ್ಣ ಸತ್ಕರ್ಮಗಳನ್ನು ಮಾಡಲಿಕ್ಕೂ ಕೂಡ ಸಂದರ್ಭಗಳು ಸಿಗ್ತದೆ. ಆಗ ಯಾವುದೇ ಅಪೇಕ್ಷೆ ಇಲ್ಲದೆ ನಾವು ಮಾಡಿದಾಗ ನಾವು ಎರಡರ ಫಲವನ್ನು ಪಡೆಯಬಹುದು ಎಂದು ದೇವರು ಹೇಳ್ತಾರೆ. ಕರ್ಮಯೋಗ ಮಾಡಿದವನಿಗೆ ಯಾವ ಭಗವತ್ ಸಾಕ್ಷಾತ್ಕಾರ ಲಭಿಸುವುದೋ ನಿಷ್ಕಾರ್ಮಕ ನಿಷ್ಕಾಮ ಕರ್ಮ ಮಾಡುವವನಿಗೂ ಕೂಡ ಅದೇ ಲಭಿಸ್ತದಂತೆ. ಏನೇ ಒಂದು ಒಳ್ಳೆಯ ಕರ್ಮ ಮಾಡುವವನಿಗೆ ಭಗವತ್ ಸಾಕ್ಷಾತ್ಕಾರ ಆಗ್ತದೋ ಹಾಗೆ ನಿಷ್ಕಾಮ ಕರ್ಮ ಅಂದ್ರೆ ಅಂದರೆ ಫಲಾಪೇಕ್ಷೆ ಇಲ್ಲದೆ ಮಾಡುವವರಿಗೂ ಕೂಡ ಅದೇ ಫಲ ಸಿಗ್ತದೆ. ಆದ್ದರಿಂದ ನಿಷ್ಕಾಮ ಕರ್ಮದ ಸಿದ್ಧಿ ಇಲ್ಲದಿದ್ದರೆ ಸನ್ಯಾಸವು ಸಿದ್ಧಿಸಲಾಗದು. ನೋಡಿ, ಸಂಪೂರ್ಣ ನಿಷ್ಕಾಮ ಕರ್ಮ ಯಾರು ಮಾಡ್ತಾರೆ? ಸನ್ಯಾಸಿಗಳಿಗೆ ಮಾತ್ರ ಸಾಧ್ಯ. ಆ ಹಂತಕ್ಕೆ ನಾವು ಕೂಡ ಹೋಗ್ಬೋದು, ಅದರಷ್ಟಕ್ಕೆ ಹೋಗಲಿಕ್ಕೆ ಸಾಧ್ಯವಾ? ಇಲ್ಲ, ನಮ್ಮ ಇಂದ್ರಿಯಗಳು ನಮ್ಮನ್ನು ಬಿಡುವುದಿಲ್ಲ. ಅಲ್ಲಿಗೆ ಬಂತು ಸಂಸಾರದ ನಂಟು, ಕಾಡ ಬೆಳದಿಂಗಳು, ಸಂಸಾರದ ಸಂಸಾರ ಕತ್ತಲೆ ಬೆಳದಿಂಗಳು, ಅದನ್ನು ಎಡ ತಡವುತ್ತಾ ನಾವು ಹೋಗ್ತೇವಲ್ಲ, ನಮಗೆ ಆಗ್ ಆಗ್ತದೆ ಆಗ್ತದೆ ಪ್ರಯತ್ನ ಪಟ್ಟರೆ ಖಂಡಿತ ಆಗ್ತದೆ. ಅದನ್ನು ನಿಧಾನ ಸಣ್ಣ ಸಣ್ಣ ವಿಚಾರದಲ್ಲಿ ನಾವು ಅದನ್ನು ನಮ್ಮಲ್ಲಿ ಅನುಕ ಅನ್ ಅನುಸರಿಸಿಕೊಂಡು ಹೋ ಅನುಸರಿಸಿಕೊಂಡು ಹೋಗ್ತಾ ಬರಬೇಕು ನಾವು. ಆಗ ನಿಜ ನಿಜಸ್ವ ಭಗವಂತನ ನಿಜ ಸ್ವರೂಪವನ್ನು ನಿರಂತರವಾಗಿ ಧ್ಯಾನಿಸಬೇಕು.
ಆ ಸನ್ಯಾಸಿಗಳಿಗೆ ಮಾತ್ರ ನಿಷ್ಕಾಮ ಕರ್ಮ ಬಹುಬೇಗ ಸಿದ್ಧಿಸುತ್ತದಂತೆ. ಆದರೆ ಇದು ತುಂಬ ಕಠಿಣ ಅಂತ ಹೇಳ್ತಾರೆ. ಆದರೆ ಜಗದ್ಗುರು ಅನ್ನಿಸಿಕೊಂಡವರು ಸಾಧಾರಣ ಜಗದ್ಗುರುಗಳು ಏನೇನೆಲ್ಲ ಕಲ್ತಿರಬೇಕು? ಯಾವ ಡಾಕ್ಟ್ರೇಟು ಅಲ್ಲ, ಯಾವ ಡಾಕ್ಟರ್ ಪದವಿ ಅಲ್ಲ, ಯಾವ ಎಂಜಿನಿಯರಿಂಗ್ ಪದವಿ ಅಲ್ಲ, ಅವರು ಕಲಿತಿದ್ದನ್ನು ನೀವು ಕೇಳಿದ್ದೀರಾ? ಅವರ ವೇದ ಸಂವಾದಗಳನ್ನು ನೀವು ನೋಡಿದ್ದೀರಾ? ನಾನು ನೋಡಿದ್ದೇನೆ. ತುಂಬ ಕಷ್ಟಕರವಾದ್ದು ಸಂಸ್ಕೃತದಲ್ಲಿ ಇರ್ತದೆ. ಅದು ಒಂದೊಂದು ಶಬ್ದವೂ ನಮಗೆ ಬಾಯಿಂದ ಹೊರಳಿಸಲಿಕ್ಕೆ ಸಾಧ್ಯವಿಲ್ಲ. ಅವುಗಳನ್ನೆಲ್ಲ ಅವರು ಕಂಠಪಾಠ ಮಾಡಿರ್ತಾರೆ. ವಿದ್ಯಾರ್ಥಿಗಳು ಏನು ಹೇಳುತ್ತಾರೋ ಅದರ ಬಗ್ಗೆ ಗಮನ ಇರ್ತದೆ ಅವರಿಗೆ. ಅಲ್ಲಿ ತಪ್ಪಾದ್ದನ್ನು ಸರಿ ಮಾಡಿಕೊಳ್ತಾ ಸರಿಪಡಿಸ್ತಾರೆ ಕೂಡಲೇ, ಹೀಗಿದ್ದದು ಹೀಗೆ. ಯಾಕೆಂದರೆ ಅಷ್ಟು ಅಷ್ಟು ಅಭ್ಯಾಸ ಮಾಡಿರ್ತಾರೆ ಅವರು. ಹಾಗೆ ನಿಷ್ಕಾಮ ಕರ್ಮವನ್ನು ಮಾಡ್ತಾರಲ್ಲ ಅವರು ಬಹುಬೇಗ ಪರಮಾತ್ಮನನ್ನು ಪಡೆಯುತ್ತಾರಂತೆ. ಅವರು ಭಗವಂತನ ನಿಜ ಸ್ವರೂಪವನ್ನು ನಿರಂತರವಾಗಿ ಧ್ಯಾನಿಸ್ತಾ ಇರ್ತಾರೆ. ನಿರಂತರ ಅವರಿಗೆ ಬೇರೆ ಬೇರೆ ಒಂದು ಜ್ಞಾನವೇ ಇಲ್ಲ, ಧ್ಯಾನವೇ ಇಲ್ಲ. ಪ್ರಪಂಚದ ಬೇರೆ ಯಾವುದೇ ಆಗುಹೋಗುಗಳು ಅವರಿಗೆ ಬೇಡ. ಅವರಿಗೆ ಭಗವಂತನ ನಿರಂತರ ಧ್ಯಾನ ಒಂದೇ ಸಾಕು. ಯಾರ ಮನಸ್ಸನ್ನು ಶುದ್ಧವಾಗಿಟ್ಟುಕೊಂಡು ಇಂದ್ರಿಯಗಳನ್ನು ನಿಗ್ರಹಿಸಿ ಒಳ್ಳೆಯ ಮನಸ್ಸಿನಿಂದ ಎಲ್ಲರನ್ನು ಭೇದ ಭಾವವಿಲ್ಲದೆ ಸಮಾನವಾಗಿ ನೋಡುತ್ತಾರೋ ಅವರು ಕರ್ಮಗಳನ್ನು ಮಾಡುತ್ತಿದ್ದರು ಅದರಿಂದ ಬಂಧನಕ್ಕೆ ಒಳಗಾಗುವುದಿಲ್ಲ. ಅಂದರೆ ಎಲ್ಲ ಶುದ್ಧವಾದ ಮನಸ್ಸು, ಎಲ್ಲರಲ್ಲೂ ಪ್ರೇಮ, ಹೀಗಿದ್ದಲ್ಲಿ ಅವರಿಗೆ ಯಾವ ಕರ್ಮಗಳು ಕರ್ಮಗಳ ಬಂಧನಗಳು ಅಂಟಿಕೊಳ್ಳುವುದಿಲ್ಲವಂತೆ. ಅಂದರೆ ಅವರು ಹೇಗಿರ್ತಾರೆ? ನಾನು ಕೇಳುತ್ತಿದ್ದೇನೆ, ನೋಡುತ್ತಿದ್ದೇನೆ, ಮುಟ್ಟುತ್ತಿದ್ದೇನೆ, ಮೂಸುತ್ತಿದ್ದೇನೆ, ತಿನ್ನುತ್ತಿದ್ದೇನೆ, ನಡೆದಾಡುತ್ತಿದ್ದೇನೆ, ಮಲಗುತ್ತೇನೆ, ಉಸಿರಾಡುತ್ತಿದ್ದೇನೆ ಎಂಬ ಅರಿವೇ ಇಲ್ಲದ ರೀತಿ ಇವೆಲ್ಲವೂ ಸ್ವಾಭಾವಿಕವಾದ ಇಂದ್ರಿಯದ ಕಾರ್ಯ ಎಂದು ಭಾವಿಸ್ ಭಾವಿಸ್ತಾರಂತೆ ಅವರು. ದೇವರು ಹೇಳೋದು ನೋಡಿ, ಅವರು ಯಾವುದನ್ನು ಏನು ತಿಂದೆ, ಏನು ಬಿಟ್ಟೆ, ಏನು ನೋಡ್ತಿದ್ದೇನೆ, ಏನು ಆಘ್ರಾಣಿಸ್ತಿದ್ದೇನೆ, ಉಸಿರಾಡುತ್ತಿದ್ದೇನೆ, ಅವೆಲ್ಲವೂ ಸ್ವಾಭಾವಿಕವಾದ ಇಂದ್ರಿಯ ಕಾರ್ಯಗಳು ಅಂತ ಭಾವಿಸ್ತಾರೆ. ಇದೇ ನಿಜವಾದ ನಿಷ್ಕಾಮ ಕರ್ಮವಾಗಿದೆ. ಅವೆಲ್ಲವನ್ನ ಸಹಜ ಕ್ರಿಯೆ ಅಂತ ಅದರ ಪಾಡಿಗೆ ಅದು ಹೋಗ್ತಾ, ಅದರ ಬಗ್ಗೆ ಅವರು ಚಿಂತನೆಯೇ ಚಿಂತೆಯೇ ಮಾಡಿಕೊಳ್ಳುವುದಿಲ್ಲ. ಅವರ ಯೋಚನೆ ಕೇವಲ ಭಗವತ್ ಚಿಂತನೆ ಹಾಗೂ ಜ್ಞಾನ ಮಾರ್ಗದ ಕಡೆಗೆ ಅನ್ವೇಷಣೆ. ಪ್ರಪಂಚಕ್ಕೆ ಜ್ಞಾನವನ್ನು ಕೊಡಬೇಕು, ಯಾವ ರೀತಿ ಅಜ್ಞಾನಿಗಳನ್ನು ಜ್ಞಾನದ ಕಡೆಗೆ ಅವರನ್ನು ಕೊಂಡೊಯ್ಯಬೇಕು ಮತ್ತು ಲೋಕ ಕಲ್ಯಾಣಕ್ಕಾಗಿ ಸದಾ ಅವರು ಕಾರ್ಯನಿರತರಾಗಿರ್ತಾರೆ. ಆದ್ದರಿಂದ ದೊಡ್ಡ ಜ್ಞಾನಿಗಳವರು. ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಯಾವುದೂ ಬೇಡ ಅವರಿಗೆ, ಅವೆಲ್ಲವೂ ನಮಗೆ ಬೇಕು. ಒಂದೇ ಒಂದು ನಿಮಿಷ ಭಗವಂತನಲ್ಲಿ ಮನಸ್ಸು ನಿಲ್ಲಿಸಲಿಕ್ಕೆ ಸಾಧ್ಯವಾ? ಎಷ್ಟೋ ಗ್ರಾಮೀಣ ಪ್ರದೇಶದಲ್ಲಿ ನಾನು ನೋಡಿದ್ದೇನೆ ಸ್ನೇಹಿತರೆ, ದೇವರಂದರೆ ಪಾಪ ಅವರಿಗೆ ಒಂದು ಹೇಗೆ ದೇವರನ್ನು ಕಾಣಬೇಕು, ಸಣ್ಣ ಸಣ್ಣ ತಪ್ಪನ್ನು ಕೂಡ ನಾವು ಹೇಗೆ ಸರಿ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಜ್ಞಾನವೇ ಇರುವುದಿಲ್ಲ. ಆ ಜ್ಞಾನ ಹೇಗೆ ಬರಬೇಕಪ್ಪ ಅಂದರೆ ಇಂಥ ಒಂದು ಪ್ರವಚನಗಳನ್ನು ಕೇಳಬೇಕು. ಇದರಿಂದ ನನ್ನ ಸ್ವಾರ್ಥವೂ ಇಲ್ಲ ಅಂತಿಲ್ಲ, ಇದೆ. ನನಗೆ ವಾಚ್ ಟೈಮ್ ಆಗ್ತದೆ, ಹಾಗೆ ಹಣ ತುಂಬ ಸಿಗ್ತದೆ ಅಂತಲ್ಲ, ನಮ್ಮಂಥವರಿಗೆ ಇನ್ನೂ ಅದು ಮಾನಿಟೈಸೇಷನ್ನೇ ಆಗಿರುವುದಿಲ್ಲ. ನಮ್ಮ ಇಂಥ ವಿಡಿಯೋಗಳನ್ನು ಯಾರೂ ಕೇಳುವುದಿಲ್ಲ, ಯಾರಿಗೂ ಮನಸ್ಸಿಲ್ಲ. ಲೋಕದಲ್ಲಿ ಅವರ ವ್ಯಾಪಾರವೇ, ಜಗತ್ತಿನ ವ್ಯಾಪಾರವೇ ಅವರಿಗಿಷ್ಟ. ದೇವರ ವಿಚಾರ ಯಾರಿಗೂ ಬೇಡ. ದೇವರು ಯಾರಿಗೆ ಬೇಕಂತ ಕೇಳಿದರೆ ಅರ್ಚಕರಿಗೆ ಬೇಕು, ಪೂಜೆ ಮಾಡಿಸಬೇಕು. ಆ ಅರ್ಚಕರೇ ಅರ್ಚನೆ ಮಾಡಿಸಿ, ಆ ಅರ್ಚನೆ ಅರ್ಚಕರು ಮಾಡ್ತಾರೆ. ನೀವೇನು ಮಾಡ್ತಾ ಇದ್ದೀರಿ? ಕಾಡು ಹರಟೆ ಹೊರಡ್ತಾ ಇದ್ದೇವೆ. ಅದು ಪ್ರಯೋಜನ ಇಲ್ಲ. ಅಲ್ಲಿ ಯಾವ ಕಾರ್ಯವನ್ನು ನಿಮ್ಮ ನೀವು ಹೇಳಿದ್ದೀರಾ ಅರ್ಚಕರಿಗೆ ಮಾಡಲಿಕ್ಕೆ, ಅದು ನಿಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ನಿಮಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಅರ್ಚಕರು ಮಾಡ್ತಾರೆ, ಸರಿಯಪ್ಪ. ಆದರೆ ಅಲ್ಲಿ ಮನಸ್ಸುಂಟಾ? ಭಗವಂತನಲ್ಲಿ ಮನಸ್ಸುಂಟಾ? ಇಲ್ಲವಲ್ಲ. ಒಂದೇ ಒಂದು ನಿಮಿಷ ಭಗವಂತನನ್ನು ನೆನೆಯುತ್ತೇವೆ ನಾವು. ಎಷ್ಟೆಲ್ಲ ಕೊಟ್ಟ ಆ ದೇವರು ನಮಗೆ, ಯಾವುದನ್ನೂ ಒಂದನ್ನು ಕೂಡ ನೆನಪಿಸಿಕೊಳ್ಳುವಷ್ಟು ವ್ಯವಧಾನ ನಮಗಿಲ್ಲ. ಅದಕ್ಕೆ ಹೇಳೋದು ಕಲಿಯುಗ ಎಂತು. ಈಗ ನೋಡಿ, ಕಲಿಯುಗ ಹತ್ತಿರ ಹತ್ತಿರ ಬರ್ತಾ ಉಂಟು. ಮನುಷ್ಯರಿಗೆ ಇಲ್ಲದ ಆಸೆ, ಇಲ್ಲದ ಅತ್ಯಾಚಾರಗಳು, ಕಷ್ಟ ಕೊಡುವಿಕೆ, ಎಷ್ಟು ಕ್ರೂರಿ ಆಗ್ತಿದ್ದಾನೆಂದರೆ ಮನುಷ್ಯ ಕೇವಲ ಒಂದು ಜ್ಞಾನಶಕ್ತಿ ಇಲ್ಲದೆ ಮಾತ್ರ. ಆದ್ದರಿಂದ ಒಂದು ಸಣ್ಣ ಸಣ್ಣ ಕೆಲಸವೂ ಕೂಡ ನಾವು ಒಂದು ನಿಷ್ಕಾಮ ಕರ್ಮವಾಗಿ ಪರಿವರ್ತನೆ ಮಾಡಿಕೊಳ್ಳಬಹುದು ಆ ಕೆಲಸವನ್ನು ಕೂಡ ಭಗವಂತ ಮೆಚ್ಚುವಂತೆ. ಆದ್ದರಿಂದ ಎಲ್ಲರೂ ದಯವಿಟ್ಟು ದಿನಾ ಒಂದು ಹತ್ತು ನಿಮಿಷ ಕೇಳಿ, ಇನ್ನೊಬ್ಬರಿಗೂ ಹೇಳಿ. ನೀವು ಕೇಳಿ ಸುಮ್ಮನೆ ಇರಬೇಡಿ, ಇನ್ನೊಬ್ಬರಿಗೆ ಹೇಳಿ, ನೋಡಿ ಇಂಥದ್ದೊಂದು ಬರ್ತಾ ಇದೆ, ಇದನ್ನೊಂದು ಕಲಿಯುವ, ನಮ್ಮ ಜೀವನದಲ್ಲಿ ಸ್ವಲ್ಪ ಅದನ್ನು ಅಳವಡಿಸಿಕೊಳ್ಳುವ, ಅನುಸರಿಸುವ, ಅದನ್ನು ಅನುಸರಿಸುವ ಅಂತ ಹೇಳಿ ನಾಲ್ಕು ಜನರಿಗೆ ಪ್ರಸಾರ ಮಾಡಿದ, ನಾಲ್ಕು ಜನ ಕೇಳಿದ ಖಂಡಿತ ಒಬ್ಬೊಬ್ಬರಿಗೆ ಮನಸ್ಸು ಪರಿವರ್ತನೆ ಆಗ್ತದೆ. ಇದಕ್ಕೆ ನಾನು ನಾನೇ ಉದಾಹರಣೆ. ನಾನೇನು ಪಾಪ ಮಾಡಿದವಳಲ್ಲ, ಒಂದು ಕೆಟ್ಟ ಕಾರ್ಯವನ್ನು ಮಾಡಿದವಳಲ್ಲ. ಸಿಟ್ಟು ಸಿಟ್ಟು ಕ್ರೋಧ, ಮದ, ಮತ್ಸರ, ಮೋಹ ಎಲ್ಲವೂ ನನ್ನಲ್ಲಿತ್ತು.
ನಾನು ತುಂಬ ಪಾಪ ಮಾಡಿದ್ದೇನೆ, ಆ ಲೆಕ್ಕದಲ್ಲೇ ನೀವೆಲ್ಲ ಪುಣ್ಯಾತ್ಮರೇ. ಆದರೆ ಭಗವಂತನೆಡೆಗೆ ಹೋಗಲಿಕ್ಕೆ ಎಲ್ಲವನ್ನು ಈ ಸನ್ಯಾಸ ಹಿಡಿದವರು, ಸನ್ಯಾಸಿಗಳು, ಜ್ಞಾನಿಗಳು ಹೇಗೆ ಭಗವಂತನನ್ನು ತಲುಪುತ್ತಾರೋ ಅದೇ ರೀತಿ ನಾವು ಮಾಡಬೇಕು. ಎಲ್ಲವೂ ಸ್ವಾಭಾವಿಕ ಕಾರ್ಯ ಇವೆಲ್ಲವೂ. ದೇಹ ತನ್ನಷ್ಟಕ್ಕೆ ತಾನು ಮಾಡ್ತಾ ಇರ್ತದೆ, ಅದರ ಬಗ್ಗೆ ಗಮನ ಕೊಡಬೇಡಿ. ಅದನ್ನು ಕಾಯಲು ದೇವ ದೇವರೇ ಒಳಗೆ ಕೂತಿದ್ದಾನೆ ಹೃದಯ ಮಂದಿರದೊಳಗೆ, ಅವನು ಕಾಯ್ತಾನೆ ನಮ್ಮನ್ನು. ಆದ್ದರಿಂದ ಯಾವುದರ ಬಗ್ಗೆ ಚಿಂತೆ ಮಾಡದೆ, ಹೌದು ಕೆಲವರಿಗೆಲ್ಲ ಚಿಂತೆ ಇರ್ತದೆ, ಇಲ್ಲ ಅಂತ ಹೇಳುವುದಿಲ್ಲ, ತುಂಬ ಕಷ್ಟದಲ್ಲಿರ್ತಾರೆ, ಆ ಕಷ್ಟದಲ್ಲಿ ಯಾವುದೂ ಬೇಡವಾಗ್ತದೆ. ಆದರೂ ಕೂಡ ಸುಖದಲ್ಲಿರುವವರಿಗೆ ನಾನು ಹೇಳುವುದು, ಕಷ್ಟದಲ್ಲಿರುವವರು ಒಂದಲ್ಲ ಒಂದು ದಿವಸ ಭಗವಂತನನ್ನೆಂದೇ ನೆನೀತಾರೆ, ಯಬ್ಬ ನಾನೇನು ಪಾಪ ಮಾಡಿದ್ದೇನಪ್ಪ ಎಂದು. ಆದರೆ ನಮ್ಮಂಥವರು ಸ್ವಲ್ಪ ಸುಖ ಕೊಟ್ಟಿದ್ದಾನಲ್ಲ ದೇವರು, ಅದನ್ನು ಉಪಯೋಗಿಸಿಕೊಂಡು ಆ ಸುಖವನ್ನು ನೆನೆದು, ದೇವರೇ ನಮಗೆ ಸುಖ ಕೊಟ್ಟಿದ್ದಿ, ಎಲ್ಲವೂ ಕೊಟ್ಟಿದ್ದಿ, ನಿನ್ನ ಧ್ಯಾನವನ್ನು ಮಾಡಲು ನಮಗೆ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಮನಸ್ಸು ಕೊಡಪ್ಪ. ಮನಸ್ಸು ನಿನ್ನಲ್ಲಿ ಆ ಆ ಒಂದು ಇಂದ್ರಿಯವನ್ನು ನಿಗ್ರಹಿಸುವಷ್ಟು ನಿಗ್ರಹಿಸಿ ನಿನ್ನಲ್ಲಿ ಮನಸ್ಸಿಡುವಂತೆ ಒಂದು ನಮಗೆ ಬುದ್ಧಿ ಕೊಡಪ್ಪ ದೇವರೇ ಎಂದು ದೇವರಲ್ಲಿ ಬೇಡಿ, ಖಂಡಿತ ದೇವರು ಮಾಡ್ತಾನೆ. ನಿಷ್ಕಾಮ ಕರ್ಮಗಳನ್ನು ಸಣ್ಣ ಸಣ್ಣ ವಿಚಾರದಿಂದ ಶುರು ಮಾಡೋಣ ಶುರು ಮಾಡೋಣ. ಎಲ್ಲರೂ ಜಗದ್ಗುರುಗಳಷ್ಟು ಎತ್ತರಕ್ಕೆ ಏರಲಿಕ್ಕೆ ಸಾಧ್ಯವೇ ಇಲ್ಲ. ಅವರು ಆ ಪಟ್ಟಕ್ಕೆ ಬರಬೇಕಾದ್ರೆ ಅಷ್ಟು ಜ್ಞಾನ ಸಂಪಾದಿಸಿಕೊಂಡಿರ್ತಾರೆ. ಅವರ ಪ್ರವಚನಗಳನ್ನು ಕೇಳಿ, ಗುರುಮುಖೇನ ಪ್ರವಚನಗಳನ್ನು ಕೇಳಿ, ಎಲ್ಲರಿಗೂ ಪ್ರಪಂಚದಲ್ಲಿರುವವರಿಗೂ ಅದನ್ನು ಸಾರಿ ಎಲ್ಲರೂ ಸದ್ಗುಣವಂತರಾಗಿ ಸತ್ಕಾರ್ಮ ಸತ್ಕಾಮ ಕರ್ಮಗಳನ್ನು ಮಾಡುವಂತಾಗಲಿ ಎಂದು ದೇವರಲ್ಲಿ ಬೇಡುತ್ತಾ, ನಿಮಗೆಲ್ಲರಿಗೂ ಲೋಕ ಕಲ್ಯಾಣವಾಗಲಿ, ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸುತ್ತಾ, ಇವತ್ತಿನ ಈ ಸತ್ಸಂಗದಲ್ಲಿ ಏನು ನಾವು ಕಲಿತೆವು, ಏನು ನಮ್ಮ ತಲೆಗೆ ಹೋಯಿತು, ನಿಷ್ಕಾಮ ಕರ್ಮಗಳನ್ನು ಮಾಡೋಣ, ಸಣ್ಣ ಸಣ್ಣ ಸಣ್ಣದರಲ್ಲೇ ಮಾಡುವ, ಸಣ್ಣ ಸಣ್ಣದರಿಂದ ಪ್ರಾರಂಭ ಮಾಡುವ ಆ ನಿಷ್ಕಾಮ ಕರ್ಮವನ್ನು. ಅಲ್ಲಿ ಭಗವಂತನಿಗೆ ಹೇಳುವ, ನನ್ನ ನಿಷ್ಕಾಮ ಕರ್ಮ ತಲುಪಿತೆ ದೇವರೇ.